Tumakuru first prime news, ಜನಪರ ನ್ಯಾಯಪರ.
ನಗರದ ಟೌನ್ಹಾಲ್ ಮುಂಭಾಗದಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಹಾಗೂ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಗಣರಾಜ್ಯೋತ್ಸವ ಹಾಗೂ ಸಂವಿಧಾನ ಸಮರ್ಪಣಾ ದಿನವನ್ನು ಸಮಿತಿಗಳ ಜಿಲ್ಲಾಧ್ಯಕ್ಷರಾದ ಎನ್.ಕೆ. ನಿಧಿಕುಮಾರ್ ನೇತೃತ್ವದಲ್ಲಿ ಆಚರಿಸಲಾಯಿತು. ಬಾಬಾ ಸಾಹೇಬರ ಭಾವಚಿತ್ರಕ್ಕೆ ಪುಷ್ಪನಮನವನ್ನು ಸಲ್ಲಿಸಿ ಲಕ್ಷ್ಮಣ್ ದಾಸ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಇಂದು 76ನೇ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಇದಕ್ಕೆ ಮೂಲ ಕಾರಣಕರ್ತರು ನಮ್ಮ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರು ಪ್ರತಿಪಾದಿಸಿದ ತತ್ವ ಸಿದ್ಧಾಂತಗಳು ಮೈಗೂಡಿಸಿಕೊಂಡು ಅವರು ತೋರಿದ ದಾರಿಯನ್ನು ನಡೆಯುವ ಮೂಲಕ ಮುನ್ನಡೆದರೆ ದೇಶದ ಭವಿಷ್ಯ ಉಜ್ವಲವಾಗಲಿದೆ. ಈ ನಿಟ್ಟಿನಲ್ಲಿ ಯುವ ಜನತೆ ಹೆಚ್ಚು ಜಾಗೃತಗೊಳ್ಳಬೇಕಾಗಿದೆ ಎಂದರು. ಜಿಲ್ಲಾ ಉಸ್ತುವಾರಿ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿ ಡಾಕ್ಟರ್ ಕೆ ನಾಗಣ್ಣ ಮಾತನಾಡಿ, ಭಾರತವನ್ನು ಗಣರಾಜ್ಯ ದಿನವನ್ನಾಗಿ ಘೋಷಿಸಿದ ದಿನವನ್ನು ಇಂದು ದೇಶಾದ್ಯಂತ ಆಚರಿಸಲಾಗುತ್ತಿದೆ. ಕಾರಣಕರ್ತರಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾವೆಲ್ಲರೂ ಇಂದು ಸ್ಮರಿಸಬೇಕಾಗಿದೆ. ಧರ್ಮ, ಜಾತಿ, ಭಾಷೆಯಲ್ಲಿ ವಿವಿಧತೆಯನ್ನು ಹೊಂದಿರುವ ಭಾರತ ಇಂದು ಅಭಿವೃದ್ಧಿಯ ಪಥದಲ್ಲಿದೆ. ಅದಕ್ಕೆ ಕಾರಣ ನಮ್ಮ ಸಂವಿಧಾನ, ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಚೆನ್ನಾಗಿದ್ದೇವೆ. ಕೆಲವರು ಜನರನ್ನು ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಸ್ವಾತಂತ್ರ್ಯ ಬಂದಾಗ ಶೇಕಡ 12ರಷ್ಟಿದ್ದ ಭಾರತದ ಸಾಕ್ಷರತೆ ಇಂದು 82ರಷ್ಟಿದೆ. ಇದು ಒಂದೇ ದಿನದಲ್ಲಿ ಆಗುವ ಕೆಲಸವಲ್ಲ. ಇದರ ಹಿಂದೆ ಅನೇಕ ಮಹನೀಯರ ಶ್ರಮವಿದೆ. ಇದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕೆಂದರು. ಕಾರ್ಯಕ್ರಮದ ಮುಖಂಡರಾದ ಕಾಲಾಬಾಬಣ್ಣ, ಅಕ್ಷರದಾಸೋಹ ಶಿವಣ್ಣ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಉಪಾಧ್ಯಕ್ಷರಾದ ಲಕ್ಷ್ಮೀ ನಾರಾಯಣ, ಪ್ರಧಾನ ಕಾರ್ಯದರ್ಶಿ ದರ್ಶನ್, ಬಿಆರ್ ಅಟ್ರಾಸಿಟಿ ಸಮಿತಿ ಸದಸ್ಯರಾದ ಗೋವಿಂದರಾಜು, ಸುರೇಶ್ ಟಿಸಿ, ಅಗಲಕೋಟೆ ನರಸಿಂಹಮೂರ್ತಿ, ಕೆಎಸ್ ಶಿವಣ್ಣ ಕೊತ್ತಿಹಳ್ಳಿ, ವಕ್ಕೋಡಿ ಮಹೇಶ್ ಸೇರಿದಂತೆ ಹಲವಾರು ಉಪಸ್ಥಿತಿಯಲ್ಲಿದ್ದರು.
ರಾಜ್ಯೋತ್ಸವದ ಶುಭಾಶಯಗಳು. 75 ತುಂಬಿ 76ಕ್ಕೆ ಬಿದ್ದಿದೆ. 75, 26ಕ್ಕೆ ಬಂದಿದ್ದೇವೆ ನಾವು. ಹೌದು, ಗಣರಾಜ್ಯೋತ್ಸವ ಇವತ್ತು ನಾವೆಲ್ಲ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಈ ಗಣರಾಜ್ಯೋತ್ಸವವನ್ನು ಆಚರಿಸೋದಕ್ಕೆ ನಮಗೆಲ್ಲರಿಗೂ ಶಕ್ತಿ ಕೊಟ್ಟವರು ಮಹಾನ್ ದಾರ್ಶನಿಕರು, ಸಂಘಟಕರು, ಹೋರಾಟಗಾರರು, ನಮ್ಮ ಜೀವದ ಜ್ಯೋತಿಯಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರನ್ನು ನಾವು ಸದಾ ಸ್ಮರಣೆಯಲ್ಲಿಟ್ಕೊಂಡು ಈ ಭಾರತದ ಗಣರಾಜ್ಯೋತ್ಸವದ ಎಲ್ಲ ಆಶಯಗಳನ್ನು ಈಗ ಪ್ರತಿಪಾದಿಸ್ತಾ ನಾವು ಮುಂದೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ಇದನ್ನು ತಲುಪಿಸಬೇಕಾದ ನಮ್ಮ ಆದ್ಯ ಕರ್ತವ್ಯ ಇದೆ. ಯುವಜನರು ಹೆಚ್ಚು ಹೆಚ್ಚು ನಮ್ಮ ಈ ಅಂಬೇಡ್ಕರ್ ತತ್ವಗಳಿಗೆ, ಸಿದ್ಧಾಂತಗಳಿಗೆ, ಅವರ ಮಾರ್ಗದರ್ಶನದಲ್ಲಿ ಹೋಗಬೇಕಾದ ನಮ್ಮ ಆದ್ಯ ಕರ್ತವ್ಯ ಆಗಿದೆ. ಯಾವುದೇ ಕಾರಣಕ್ಕೂ ಕೂಡ ಅಂಬೇಡ್ಕರ್ ತತ್ವಗಳನ್ನು ಮೀರಿ ನಾವು ಎಂದೂ ಕೂಡ ವಿಚಲಿತರಾಗುವಂತೆ ಇಲ್ಲವೇ ಇಲ್ಲ.
ಯಾವಾಗಲೂ ಸದಾ ಸರ್ವದಾ ಅಂಬೇಡ್ಕರ್ ತತ್ವ, ಅಂಬೇಡ್ಕರ್ ಚಿಂತನೆ, ಅಂಬೇಡ್ಕರ್ ಮಾರ್ಗದರ್ಶನ, ಅಂಬೇಡ್ಕರ್ ಆದರ್ಶಗಳು ಇವುಗಳೆಲ್ಲ ಕೂಡ ನಮ್ಮ ಬದುಕಿಗೆ ದಾರಿದೀಪವಾಗಿ ಅವು ನಮ್ಮನ್ನು ನಡೆಸ್ಕೊಂಡು ಹೋಗಬೇಕಾಗಿದೆ. ಇವತ್ತಿನ ಯುವ ಪೀಳಿಗೆ ಇದನ್ನು ನಾವು ಕಾಯ ವಾಚ ಮನಸ್ಸ ಅಳವಡಿಸ್ಕೊಂಡು ಗಣರಾಜ್ಯೋತ್ಸವದ ಯಶಸ್ವಿಯಾಗಿ ಬಡವರು, ದಲಿತರು, ದೀನರು, ದುರ್ಬಲ ವರ್ಗದವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹೀಗೆ ಎಲ್ಲ ಸಮುದಾಯಗಳಿಗೆ, ಮಹಿಳೆಯರಿಗೆ ಏನು ಅವಕಾಶಗಳನ್ನು ಬಾಬಾ ಸಾಹೇಬರು ಕಲ್ಪಿಸಿಕೊಟ್ಟಿದ್ರು, ಆ ಅವಕಾಶಗಳನ್ನು ನಾವು ಸದಾ ಸ್ಮರಿಸ್ತಾ ಅವರ ಉದ್ಧಾರಕ್ಕಾಗಿ, ಉತ್ಥಾನಕ್ಕಾಗಿ ನಾವೆಲ್ಲರೂ ಶ್ರಮಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಯುವಜನಕ್ಕೆ ನಾನು ಕರೆ ಕೊಡ್ತಾ ಇದ್ದೇನೆ. ತುಂಬ ಸಂತೋಷವಾಗ್ತದೆ. ಜೈ ಭೀಮ್.
ಬಂಧುಗಳೇ, ಜೈ ಭೀಮ್. ಏನಿವತ್ತು 76ನೇ ಗಣರಾಜ್ಯೋತ್ಸವ, ದೇಶದ ಜನತೆಗೆ ಶುಭಾಶಯ ಕೋರುವ ಜೊತೆಗೆ ಏನು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಇವತ್ತು ದೇಶದ ಜನತೆಗೆ 76ನೇ ಗಣರಾಜ್ಯೋತ್ಸವದ ಶುಭಾಶಯದ ಜೊತೆಗೆ ನಾನು ಇವತ್ತು ಒಂದು ವಿಷಯ ಹೇಳಕ್ ಬರ್ತಿದ್ದೀನಿ. ಬಂಧುಗಳೇ, ವಿಶ್ವರತ್ನ ಡಾಕ್ಟರ್ BR Ambedkar ಈ ದೇಶದಲ್ಲಿ ಹುಟ್ಟಿ ಉದಯಿಸಿ ಇವತ್ತು ಏನಾದ್ರೂ ಇವತ್ತು ನಮ್ಮ ಈ ದೇಶಕ್ಕೆ ಒಂದು ಸಂವಿಧಾನ ಗ್ರಂಥ ಆದರೂ ಏನಾದರೂ ಈ ದೇಶದಲ್ಲಿ ಇಲ್ಲ ಅಂದಿದ್ರೆ ನಮ್ಮನ್ನು ಇವತ್ತು ಏನು ವಿಕೃತ ಮನುಷ್ಯರು ಇರ್ತಕ್ಕಂಥ ಮನುವಾದಿಗಳಿಂದ ನಮ್ಮನ್ನು ಆಳ್ತಿದ್ರಲ್ಲ, ಇವತ್ತೇನನ್ನ ಸಂವಿಧಾನನಾದರೂ ಏನಾದರೂ ನಮ್ಮ ದೇಶದಲ್ಲಿ ಏನಾದ್ರು ತಂದಿಲ್ಲ ಅಂತಂದಿದ್ರೆ ನಮ್ಮನ್ನು ಇವತ್ತು ನಾಯಿ ನರಿ ಕೋಳಿಗಿಂತ ಕೀಳಾಗಿ ನೋಡ್ತಿದ್ರು. ಅಂತ ಅನಿಷ್ಟ ಪದ್ಧತಿ ಜೊತೆ ನಾವು ಒಡನ ಇದ್ದಂಥ ದಿನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ದೇಶಕ್ಕೆ ಒಂದು ಚಿಲುಮೆಯಾಗಿ, ಒಂದು ಸೂರ್ಯನಾಗಿ ಉದಯಿಸಿ ನಮ್ಮ ಇವತ್ತು ಸಂವಿಧಾನದ ಒಂದು ಗ್ರಂಥವನ್ನು ತಂದುಕೊಟ್ಟಂಥ ಮಹಾನ್ ಪುರುಷ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ರಚಿಸಿದ ಭಾರತೀಯ ಸಂವಿಧಾನ ಜನವರಿ 26, 1950ರಂದು ಜಾರಿಗೆ ಆಯಿತು. ಸಂವಿಧಾನವು ಆಧುನಿಕ ಭಾರತದಲ್ಲಿ ಸಮಾನತೆ, ಸೋದರತೆ, ಸ್ವಾತಂತ್ರ್ಯ ಮತ್ತು ನ್ಯಾಯ, ಮಾನವೀಯ ಮೌಲ್ಯಗೊಳಗೊಂಡಂಥ ಕಾಯಕ ಜೀವಿ ಹಾಗೂ ದಲಿತರು, ದಮನಿತರು, ಮಹಿಳೆಯರು ಒಳಗೊಂಡಂತೆ ದೇಶದ ಎಲ್ಲ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ರಾಜಕೀಯ ಅಧಿಕಾರವನ್ನು ಪಡೆಯುವುದಕ್ಕಾಗಿ ಎಲ್ಲ ಜಾತಿಯ ಬಡವರು ಏಳಿಗೆಗಾಗಿ ಸಂವಿಧಾನವು ವರದಾನವಾಗಿದೆ. ಅಂದರೆ ಸ್ವಾತಂತ್ರ್ಯ ಭಾರತದಲ್ಲಿ ಕೆಲವು ವರ್ಷಗಳಿಂದ ಯುವ ಪೀಳಿಗೆಗೆ ದಿಕ್ಕುಗೆಡಿಸುವ ಪ್ರಯತ್ನ ಇದ್ದು ವ್ಯವಸ್ಥಿತವಾಗಿ ನಡೆಯುತ್ತಿದ್ದು, ನಮ್ಮ ಸಂವಿಧಾನ ಮೂಲ ಆಶಯಗಳು ದೇಶದ ಪ್ರಗತಿ, ಜನರ ಬದುಕುಳಿಯುವ ಪ್ರಶ್ನೆಯಾಗಿದೆ. ಸಮಾನತೆ ಹಕ್ಕು, ಸ್ವಾತಂತ್ರ್ಯ ಹಕ್ಕು, ಶೋಷಣೆ ವಿರುದ್ಧ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರ ಹಕ್ಕು, ದೇಶದ ಸಂಪೂರ್ಣ ಪ್ರಗತಿಗಾಗಿ ಅಳವಡಿಸಿದ ಈ ಹಕ್ಕು ಅವುಗಳು ಸರ್ಕಾರವು 75 ವರ್ಷ ಆಗಿದೆ ಏನೋ ನಮ್ಮ ಸಂವಿಧಾನ ಇವತ್ತು ಸಮರ್ಪಣೆ ಆಗಿ. ಹಂಗಾಗಿ ಇವತ್ತು ಪ್ರತಿಯೊಬ್ಬರು ಏನು ಸಂವಿಧಾನದ ಬಗ್ಗೆ ಪ್ರತಿಯೊಬ್ಬರು ಅರ್ಥಕೊಳ್ಬೇಕಾಗುತ್ತೆ. ಸಂವಿಧಾನದ ಬಗ್ಗೆ ಪ್ರತಿಯೊಬ್ಬರು ಅರ್ಥ ಮಾಡಿಸ್ಕೊಬೇಕಾಗುತ್ತೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಬಗ್ಗೆ ಯುವ ಪೀಳಿಗೆಗಳು ಇನ್ನು ಮುಂದಾದರೆ ಯುವ ಪೀಳಿಗೆಗಳು ಅದನ್ನು ಯಥಾವತ್ವಾಗಿ ಹೊತ್ಕೊಂಡು ಹೋಗ್ಬೇಕಾಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಈ ದೇಶದಲ್ಲಿ ಅವರು ಮಹಾನ್ ಪುರುಷರು. ಇವತ್ತು ನಮಗೆ ನಾವು ಸಂವಿಧಾನ ನಮಗೆ ನಾವು ಅರ್ಪಣೆಕೊಂಡ ದಿನ ಇವತ್ತು ಗಣರಾಜ್ಯೋತ್ಸವ ದಿನವಾಗಿ ಆಚರಣೆ ಮಾಡ್ತಿದ್ದೀವಿ. ಇವತ್ತು ಪ್ರತಿಯೊಬ್ಬರು ಪ್ರತಿ ಪ್ರತಿ ಕ್ಷಣ ಕ್ಷಣದಲ್ಲೂ ಬಾಬಾ ಸಾಹೇಬ್ರನ್ನ ನೆನೆಸ್ಕೊಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಸಕ್ರಿಯವಾಗಿ ಕೆಲಸ ಮಾಡಬೇಕಾಗುತ್ತೆ. ಒಂದೇ ದಿವಸಕ್ಕೆ ಗಣರಾಜ್ಯೋತ್ಸವ ದಿನ ಅಲ್ಲ, ಪ್ರತಿದಿನವೂ ಬಾಬಾ ಸಾಹೇಬ್ ಅಂಬೇಡ್ಕರ್ನ ದಿನ ದಿನ ಪ್ರತಿದಿನ ನಾವು ಇವೇನೇನು ಗಣರಾಜ್ಯೋತ್ಸವ ಅಂತಂದರೆ ಪ್ರತಿಯೊಬ್ಬ ಭಾರತೀಯ ಪ್ರಜೆನೂ ಕೂಡ ಬಾಬಾ ಸಾಹೇಬ್ ನೆನೆಸ್ಕೊಳ್ಬೇಕಾಗುತ್ತೆ. ಭಾರತದ ಕಾನೂನಿಗೆ ನಾವು ಗೌರವ ಕೊಡಬೇಕಾಗುತ್ತೆ. ಪ್ರತಿಯೊಬ್ಬರು ರಾಜಕೀಯದಿಂದ ಹಿಡಿದು ಪ್ರತಿಯೊಬ್ಬ ಕಟ್ಟ ಕಡೆಯ ವ್ಯಕ್ತಿನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಕಾನೂನನ್ನು ಗೌರವಿಸ್ಬೇಕಾಗುತ್ತೆ. ಬಾಬಾ ಸಾಹೇಬ್ರಿಗೆ ಅಗೌರವ ತೋರುವಂಥ ಕೆಲಸ ಯಾವುದೇ ಮಾಡಬೇಕಾಗಿಲ್ಲ. ಹಂಗಾಗಿ ಈ ನಿಟ್ಟಿನಲ್ಲಿ ಏನಿವತ್ತು ಸಂವಿಧಾನ ಬದಲಾವಣೆ ಆ ವಿಚಾರದಲ್ಲೂ ಅಷ್ಟೇ, ಸಂವಿಧಾನದ ಆಶಯಗಳನ್ನು ಒತ್ತಿ ಸಂವಿಧಾನದ ಪ್ರತಿಯೊಬ್ಬ ಒಬ್ರಿಗೂ ರೀಚ್ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ರನ್ನ ಇವತ್ತು ನೆನೆಸ್ಕೊಳ್ಬೇಕು. ಇವತ್ತು ಏನು ಸಂವಿಧಾನನ ಇವತ್ತು ನಮಗೆ ತಂದುಕೊಟ್ಟ ದಿನ ಅಂತ ಮಹಾನ್ ಪುರುಷನ ಇವತ್ತು ನಾವು ನೆನೆಸ್ಕೊಳ್ಳೋದ್ರ ಮೂಲಕ ಇವತ್ತು ಪ್ರತಿಯೊಬ್ಬ ನಮ್ಮ ದೇಶದ ಪ್ರಜೆಗಳು ಅವ್ರನ್ನ ಗೌರವಿಸ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ 76ನೇ ಗಣರಾಜ್ಯೋತ್ಸವ ಶುಭಾಶಯ ಕೋರೋದ್ರೊಂದಿಗೆ ಅವರ ಆದರ್ಶಗಳನ್ನು ನಾವು ಮೈಗೂಡಿಸ್ಕೊಳ್ತೇವೆ ಅಂತ ಹೇಳಿ ಮೂಲಕ ನಾನು ಹೇಳ್ತಾ ಇದ್ದೀನಿ.
ರಿಯಲ್ ಅವತಾರ ಪುರುಷ ಅವರೇ. ಈಗ ದೇವ್ರನ್ನ ನೋಡಿಲ್ಲ, ದೇವ್ರು ನೋಡಿಲ್ಲ. ಎಲ್ಲ ನನ್ನ ಬಂಧುಗಳಿಗೆ ಧನ್ಯವಾದಗಳು. 76ನೇ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಎಲ್ಲ ನನ್ನ ಬಂಧುಗಳಿಗೆ. ಭಾರತ ಗಣರಾಜ್ಯ ದೇಶವಾಗಿ ಘೋಷಿಸತಕ್ಕಂಥ ದಿನ 76ನೇ ಗಣರಾಜ್ಯ ದಿನೋತ್ಸವ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ಮೂಲ ಪುರುಷ, ಇದಕ್ಕೆ ಕಾರಣಕರ್ತರು, ಅವತಾರ ಪುರುಷ ಆದಂಥ ಡಾಕ್ಟರ್ BR Ambedkar ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲ ಸಮುದಾಯ ಪರವಾಗಿ ಅವರಿಗೆ ವಂದನೆಗಳನ್ನು, ಅವರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಇವತ್ತು ಸಂವಿಧಾನ ರಚನೆ ಆಗಿ ಸಂವಿಧಾನದಿಂದ ಇವತ್ತು ಏನು ನಮ್ಮ ದೇಶ ವೈವಿಧ್ಯದ ಏಕತೆಯಲ್ಲಿ ಇದೆ. ಒಂದೊಂದು ರಾಜ್ಯ ಒಂದೊಂದು ವಿಶಿಷ್ಟತೆಯನ್ನು ಹೊಂದಿ ಒಂದು ಭಾಷೆ ಸಪ್ರೇಟ್ ಇದೆ, ಸಂಸ್ಕೃತಿ ಸಪ್ರೇಟ್ ಇದೆ, ಆಚರಣೆಗಳು ಸಪ್ರೇಟ್. ಆದರೂ ಕೂಡ ಇವತ್ತು ನಾವೆಲ್ಲ ಒಂದೇ ಅಣ್ಣ ತಮ್ಮ ಇದೀವಿ ಅಂದರೆ ಅದಕ್ಕೆ ಕಾರಣ ಡಾಕ್ಟರ್ BR Ambedkar ರಚಿಸ್ತಕ್ಕಂಥ ಸಂವಿಧಾನ. ಈ ಸಂವಿಧಾನದಿಂದ ನಾವು ಇವತ್ತೆಲ್ಲ ಇಷ್ಟೊಂದು ಚೆನ್ನಾಗಿ ಏನಿಲ್ಲರೂ ಕೂಡ ಇವತ್ತು ನಾವು ಈ ಒಂದು ಫೆಡರಲ್ ಸಿಸ್ಟಮಲ್ಲಿ ಈ ಇವತ್ತು ದೇಶ ನಡೀತಿದೆ ಅಂದರೆ ಅದಕ್ಕೆ ಕಾರಣಕರ್ತರಾದಂಥ ಡಾಕ್ಟರ್ ಬಿ ಅಂಬೇಡ್ಕರ್ ಅವರು ರಚಿಸಿದಂಥ ಸಂವಿಧಾನ ಅಂತ ನಾನಾದರೂ ಹೇಳ್ತಾ, ಇವತ್ತು ನಾವೆಲ್ಲ ಇವತ್ತು ಅವರಿಗೆ ನಾವು ಅವರ ಸೇವೆಯನ್ನು ಮಾಡಿಕೊಂಡು ಅವರು ಕೊಟ್ಟಂಥ ಸಿದ್ಧಾಂತ ಮತ್ತು ಅವರು ಹಾಕಿದಂಥ ದಾರಿಯಲ್ಲಿ ನಡೆದಾಗ ಮಾತ್ರ ಒಂದು ಆ ಸಂವಿಧಾನಕ್ಕೆ ಮತ್ತು ಅವರು ರಚಿಸಿದಂಥ ಸಂವಿಧಾನಕ್ಕೆ ಒಂದು ಬೆಲೆ ಬರುತ್ತೆ ಅಂತ ನಾನಾದರೂ ಹೇಳ್ತಾ, ಇವತ್ತು ನಾವೆಲ್ಲ ಸಮಾಜದಲ್ಲಿ ನೋಡ್ತಾ ಇದ್ದೀವಿ, ಕೆಲವರು ನಮ್ಮನ್ನು ದಾರಿ ತಪ್ಪಿಸೋದು, ಕೆಲವು ಏನೇನೋ ಹೇಳ್ಕೊಡೋದು, ಇದು ಮಾಡೋದು. ಹಿಂದೆ ಈಗ ಈಗ ಸ್ವತಂತ್ರ ಕೊಟ್ಟಾಗ ಕೇವಲ 12% ಸಾಕ್ಷರತೆ ಇತ್ತು. ಇವತ್ತು 80% ಸಾಕ್ಷರತೆ ಇದೆ. ಅದೇಕೆ ಒಂದು ವರ್ಷಕ್ಕೆ ಆಗಲ್ಲ. ಹಲವಾರು ಹಿಂದೆ ಬಂದು ನಡೆದಾಗ ಸರ್ಕಾರಗಳು, ಹಿಂದೆ ಇರ್ತಕ್ಕಂಥ ಮಂತ್ರಿಮಂಡಲಗಳು, ಪ್ರಧಾನಮಂತ್ರಿಗಳು ಇವತ್ತು ಈ ಮಟ್ಟಕ್ಕೆ ತಂದಾಗ ಇದು ಬುನಾದಿ ಹಾಕಿದ್ದಾರೆ. ಅದರಿಂದ ಅವರನ್ನು ನೆನೀತಾ, ಈಗಲೂ ಕೆಲಸ ಮಾಡ್ತಕ್ಕಂಥ ಅವ್ರಿಗೂ ಗೌರವ ಕೊಡ್ತಾ, ಈ ಏನು ನಮ್ಮ ಇವತ್ತು ಈ ಸಂವಿಧಾನದ ಅಡಿಯಲ್ಲಿ ಇವತ್ತು ರಾಷ್ಟ್ರ ನಿರ್ಮಾಣ ಆಗಿದೆ, ಅದಕ್ಕೆಲ್ಲರೂ ಕೂಡ ಇವತ್ತು ಇಡೀ ರಾಜ್ಯದ ಮತ್ತು ಜಿಲ್ಲೆಯ ಜನತೆಗೆ ಶುಭಾಶಯಗಳನ್ನು ಕೋರ್ತೇನೆ.